ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ನಮಗೊಂದು ಮಾರುತಿ ಸುಜುಕಿ ಓಮಿನಿ ವ್ಯಾನ್ ಕಳಿಸ್ಕೊಟ್ಟಿದ್ರಲ್ಲ, ವೈಟ್ ಬೋರ್ಡು.
ಹೌದು ಸರ್.
ಏನೈತ್ರಿ ಮಾಡಲು?
13, single owner.
2013 ಮಾಡಲು, ಸಿಂಗಲ್ ಓನರ್ ಐತ್ರಾ?
ಹೌದು.
ಓಕೆ, ಗಾಡಿ ತೊಗೊಳೋರು ಸೆಕೆಂಡ್ ಓನರ್ ಆಗ್ತಾರೆ.
ಹೌದು.
ರನ್ನಿಂಗ್ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ರನ್ನಿಂಗ್ 40,000 ಆದದಷ್ಟೇ ಸರ್.
ಸರ್, 40,000 ಓಡಿರೋ genuine running showroom record ಐತ್ರಾ?
Showroom recorded ಇಲ್ಲ ಸರ್.
ಹೌದಾ?
ಹಾಂ.
ಓಕೆ, ಕಿಲೋಮೀಟ್ರ್ ಮಾತ್ರ ಜೆನ್ಯೂನ್ ಆಗಿ ಇದೆಯಾ?
ಜೆನ್ಯೂನ್ ಅಂತ ಹೇಳ್ತಿದ್ದಾರೆ, ಜೆನ್ಯೂನ್ ಇರ್ಬೋದು sir.
Okay sir, tyre condition ಯಾವ ಥರ ಐತ್ರಿ ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಸರ್?
ಹೌದು. ಟೈರ್ ಕಂಡೀಷನ್ ಎಲ್ಲ ಸಾಧಾರಣ ಇದೆ ಸರ್, ಒಂದು 50 ಟು 60% ಇದೆ ನಾಲ್ಕು ಕೂಡ.
ಹೌದಾ?
ಹಾಂ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಐತ್ರಿ?
ಇಂಜಿನ್ ಅದು ಸೂಪರ್ ಇದೆ, ಅದೆಲ್ಲ ಮಾತಾಡಲಿಕ್ಕಿಲ್ಲ, ಕ್ಲೀನ್ ಇದೆ.
ಓಕೆ, ಇಂಜನ್ ಸೀಲ್ಡ್ ಇಂಜನಾ ಏನು ಕೆಲಸ ಆಗಿದೆಯಾ already?
Yes, sealed, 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 sealed.
ಹೌದಾ?
ಹಾಂ.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ?
ಇಲ್ಲ ಸರ್, ಏನಾಗಿಲ್ಲ. ರೀಪೇಂಟ್ ಗ್ರೌಂಡ್ ಒಂದು ಫುಲ್ ರೀಪೇಂಟ್ ಆಗಿದೆ, ಅದು ಬಿಟ್ಟರೆ ಏನಾಗಿಲ್ಲ.
ಗ್ರೌಂಡು ಅಂದರೆ ರೀಪೇಂಟ್ ಮಾಡಿರಿ?
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಗಾಡಿ ಸಂಪೂರ್ಣ ಏನು ರೀಪೇಂಟ್ ಆಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಗ್ರೌಂಡ್ ಮಾತ್ರ ಸ್ವಲ್ಪ ರಸ್ಟ್ ಬಂದಿತ್ತು, ಹಾಗೆ ರೀಪೇಂಟ್ ಹೊಡೆದು.
ಓಕೆ ಸರ್, 5 ಸೀಟ್ರ್ ವೆಹಿಕಲ್ಲ, 7+1 8 ಸೀಟ್ರಾ?
5 5 5.
ಹೌದಾ?
Yes, 4+1.
Okay, pure petrol ಮಾತ್ರನೇ, LPG ಏನಾದರೂ ಇದೆಯಾ?
Yes, pure petrol, pure petrol, no LPG.
Okay, ಏನು ಬರುತ್ತೆ Sir ತಮ್ಮ ಕೈಯಲ್ಲಿ ಮೈಲೇಜು?
ಮೈಲೇಜ್ 15+.
ಹೌದಾ?
ಹಾಂ.
15ರ ತನಕ ಬರ್ತೈತೆ ರೀ ಮೈಲೇಜ್?
ಹ್ಞೂ.
ಓಕೆ ಸರ್, ಗಾಡಿ ಒಳಗೆ ಮ್ಯೂಸಿಕ್ ಸಿಸ್ಟಮ್ ಇದೆಯಾ?
ಹಾಂ, ಅದೆಲ್ಲ ಇದೆ.
Okay sir, bumper, carrier?
ಇಲ್ಲ ಇಲ್ಲ, ಅದು ಯಾವುದಿಲ್ಲ.
ಓಕೆ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC insurance ಎಲ್ಲಿ ತನಕ ಐತ್ರಿ ಸರ್ ರನ್ನಿಂಗು?
28ರವರೆಗೆ FC ಇದೆ, ಇನ್ಸೂರೆನ್ಸ್ ಹೇಗೂ ರನ್ನಿಂಗ್ ಇದೆ.
ಓಕೆ. ಓಕೆ, ಹೇಗೂ ರನ್ನಿಂಗ್ ಅಂದರೆ ಎಷ್ಟು ತಿಂಗಳ ತನಕ ಐತ್ರಿ?
ಒಂದು 4-5 ತಿಂಗಳು ಇರ್ಬೋದು.
ಹೌದಾ?
ಹಾಂ.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಜು?
230 ಕೋಟ್ ಮಾಡ್ತಾ ಇದ್ದೇವೆ.
2,30,000.
ಹೌದು.
ಓಕೆ, 13 ಮಾಡಲು, ಸಿಂಗಲ್ ಓನರು.
ಹೌದು.
2,30,000 ಹೇಳಕತ್ತೀರಿ ಸರ್, ಇದರಲ್ಲಿ ನೆಗೆಶ್ವಲ್ ಏನು ಮಾಡಿಕೊಡ್ತೀರಾ?
ಹೌದು. 220ನೇ ಇದೆ ಫೈನಲ್.
2.20 ಕೊಡ್ತೀರಾ?
ಹೌದು.
ಓಕೆ ಸರ್, ಇದೇನು ಫೈನಲ್ ರೇಟ್ ಆಗಿರುತ್ತಾ, ಏನು ಬಂದರೆ ಹೆಚ್ಚು ಕಡಿಮೆ ಆಗುವಂಥದ್ದು?
ನೋಡುವ ಸರ್, ಕ್ಯಾಶ್ ಪಾರ್ಟಿ ಆದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ.
ಹಾಂ.
ಲೋನ್ ಪಾರ್ಟಿ ಆದರೆ ಅದೇ ಫೈನಲ್, ಆಯಿತಾ?
ಹೌದಾ?
ಹಾಂ.
ಓಕೆ, ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್, ಯಾಕಂತಂದರೆ 2013 ಮಾಡಲ್ ಸರ್ ಇದು, ಅದಕ್ಕೋಸ್ಕರ.
ಹೌದು. ಹೌದು ಹೌದು.
ನೀವು ಹೇಳಿದ ರೇಟಿಗೆ ಇವಾಗ 15, 16 ಮಾಡಲ್ ಬರುತ್ತೆ.
ಎಷ್ಟಕ್ಕೆ?
15, 16 ಮಾಡಲ್ ಬರುತ್ತೆ ಇವಾಗ 2.20, 2.30ರಲ್ಲಿ.
ಇಲ್ಲ ಸರ್, 15, 16ರ ಮಾಡೆಲ್ ಆ ರೇಟಿಗೆ ಬರೋದಿಲ್ಲ.
ಬಂದೇ ಬರುತ್ತೆ ಸರ್.
2.20ಕ್ಕೆ, 2.30ಕ್ಕೆ ಬರೋದಿಲ್ಲ.
ಓಕೆ, ಎರಡು ಇಲ್ಲ ಸರ್, 2015 ಮಾಡಲ್ ಬಂದೇ ಬರುತ್ತೆ. ಇವಾಗ 2,30,000ರಲ್ಲಿ ನಾನು ಆಲ್ರೆಡಿ ಎಷ್ಟೋ ಗಾಡಿ ಹಾಕಿದ್ದೀನಿ.
2 ಲಕ್ಷದ ಸಿಂಗಲ್ ಓನರ್ ಗಾಡಿ ಬರೋದೇ ಇಲ್ಲ ಸರ್.
ಓಕೆ, ತಮ್ಮ ಸಿಂಗಲ್ ಓನರ್ ಒಂದು ಪ್ಲಸ್ ಆಗುತ್ತೆ, ಆದರೂ ಬರುತ್ತೆ sir.
15ರ ಗಾಡಿ.
Okay, second owner, third owner ಆದರೂ ಬರುತ್ತಲ್ಲ?
ಇಲ್ಲ, ಒಂದು ನಾಲ್ಕೈದು ಓನರ್ ಬರ್ಬೋದು ಅಷ್ಟೇ. ಇಲ್ಲದ್ರೆ 15ರ ಗಾಡಿ ಬರೋದಿಲ್ಲ ಆ ರೇಟಿಗೆ. ಜಾಸ್ತಿ ಹೇಳ್ತಾರೆ.
ಓಕೆ ಸರ್.
ಹಾಂ.
ಓಕೆ, ಅದರಲ್ಲಿ ಇವಾಗ ಅದು ಬಿಡಿ. ಓಕೆ, ಈಗ ಬಂದವರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್, ಓಕೆನಾ? ನಮ್ಮ ಕಡೆಯಿಂದ ಹೇಳಕ್ಕೆ ನಾನು ನಿಮ್ಗೆ ಅಷ್ಟೇ ಬಯಸ್ತೀನಿ.
ಹಾಂ, ಆಯ್ತು ಆಯ್ತು, ಅದು ಮಾಡಿಕೊಡುವ ಮಾಡಿಕೊಡುವ.
ಓಕೆ.
ಅದೇ ಅದೇ, ಅದು ನೀವು ಹೇಳಿದ್ದಕ್ಕೆ ನಾವು ಬೆಲೆ ಕೊಡ್ತೇವಲ್ಲ.
ಹ್ಞೂ, ಓಕೆ ಸರ್. ಯಾಕಂದರೆ ಯಾಕಂತಂದರೆ ಇವಾಗ 13 ಮಾಡಲ್ ಇವಾಗ 2.30 ಹೇಳಿದರೆ 2.20 ಅಂದರೆ ಇದು ಏನು ಜಾಸ್ತಿ ರೇಟ್ ಏನು ಆಗಲ್ಲ ಅಂತೇನಲ್ಲ, ಜಾಸ್ತಿ ರೇಟೇ ಆಗುತ್ತೆ ಇದು ಕೂಡ.
ನಾವು ನೋಡಿಯೇ ಕೊಡೋದು ಎಲ್ಲರಿಗೂ. ಹಾಂ. ಹ್ಞೂ
ನಾ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಅಂತ ಹೇಳಕ್ಕೆ ಬಯಸ್ತೀನಿ ಸರ್.
ಹ್ಞೂ ಆಯ್ತು ಆಯ್ತು ಆಯ್ತು, ನೋಡಿ ಕೊಡುವ ನೋಡಿ ಕೊಡುವ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನು?
ನೋಡಿ ಕೊಡುವ. ಪುತ್ತೂರು ಟೌನು.
ಇದೇ ಐತಲ್ಲ ಸರ್ ತಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ ಮಾಡಿ. Thank you sir.
ಮಾಡಿ ಮಾಡಿ.